ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ರೈತ ಸಂಘದ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರೋದಕ್ಕೆ ನಾವು ಅಭಿನಂದನೆ ಸಲ್ಲಿಸುವ ಜೊತೆಗೆ, ನಿರಂತರವಾಗಿ ಇಪ್ಪತ್ತು ವರ್ಷಗಳಿಂದ ಕೋಲಾರ ಜಿಲ್ಲಾದ್ಯಂತ ರೈತ ಪರ, ಕೂಲಿ ಕಾರ್ಮಿಕರ ಪರ, ದೀನ ದಲಿತರ ಪರ ನಾವು ಹೋರಾಟಗಳನ್ನು ಮಾಡ್ಕೊತಾನೇ ಬರ್ತಾ ಇದ್ದೀವಿ. ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಇವತ್ತು ಅರಣ್ಯ ಒತ್ತುವರಿ ಇರ್ಬೋದು, ಗೋಮಾಳ ಒತ್ತುವರಿ ಇರ್ಬೋದು, ಗುಂಡು ತೋಪದಿರ್ಬೋದು, ಕಲ್ಲು ಬಂಡೆಗಳಿರ್ಬೋದು, ಕೆರೆ ಇರ್ಬೋದು. ಇವತ್ತು ನಿನ್ನೆ ಏನು ದಲಿತ ಸಂಘರ್ಷ ಸಮಿತಿಯ ಒಂದು ಮೆಕ್ಯಾನಿಕ್ ಸೀನಣ್ಣವರು ಒಂದು ಆಪಾದನೆ ಮಾಡಿದ್ದಾರೆ. ಏನು ಆಪಾದನೆ ಮಾಡಿದ್ದಾರೆ ಅಂದರೆ, ನಾರಾಯಣಗೌಡನು ಕೋಲಾರ ತಾಲೂಕನ್ನು ಮುಳುಬಾಗಿಲಿಗೆ ಯಾಕೆ ಬರ್ತಾನೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದ ಗಣತಂತ್ರದಲ್ಲಿ ಒಬ್ಬ ವ್ಯಕ್ತಿ ಎಲ್ಲೋ ಹುಟ್ಟಬೋದು. ಇವತ್ತು ನಾವು ಎಜುಕೇಷನ್ ಆಗ ಫಾರಿನ್ಗೆ ಹೋಗಲ್ವಾ? ಫಾರಿನ್ಗೆ ಯಾಕೆ ಹೋಗ್ತಾರೆ? ಇಲ್ಲೇ ಇರ್ಬೋದಲ್ಲ. ಆದರೆ ಅವರು ಒಬ್ಬ ಹೋರಾಟಗಾರರಾಗಿ, ಹಿರಿಯ ಹೋರಾಟಗಾರರಾಗಿ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಏನು, ನಾರಾಯಣಗೌಡರು ಬರೀ ಮನವಿಗಳಿಗೆ ಸೀಮಿತ ಆಗಿದ್ದಾರೆ, ಎಷ್ಟು ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ, ಅವರು ಅಧಿಕಾರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ರೋಲ್ ಕಾಲ್ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದೀರಲ್ಲ ಸೀನಣ್ಣವರೇ, ನಿಮಗೆ ಯಾವ ಅಧಿಕಾರಿ ದೂರು ಕೊಟ್ಟಿದ್ದಾರೆ? ಆ ಅಧಿಕಾರಿನ ಕರ್ಕೊಂಬನ್ನಿ, ಮುಖ ತೋರಿಸಿ, ಆ ಪುಣ್ಯಾತ್ಮ ನಾವು ನೋಡ್ಕೊತೀವಿ. ಅವ್ರಿಗೇನೋ ಟೆಂಕಾಯಿನ ಹೊಡಿಬೇಕಲ್ಲ, ಪೂಜೆ ಮಾಡ್ಬೇಕಾ ಮಾಡ್ತೀವಿ ಅಂತೇಳಿ ಇವತ್ತು ಮುಳಬಾಗಿಲು ತಾಲೂಕವ್ರನ್ನೆಲ್ಲ ನಿರ್ಲಕ್ಷ್ಯ ಮಾಡಿಬಿಟ್ಟಿದೆ ನಾರಾಯಣಗೌಡನು. ಹೌದು, ಕೆಲವು ವಿಚಾರದಲ್ಲಿ ನನ್ನ ಲೆಟ್ರೇಟಲ್ಲಿ ಒಂದು ಹೆಸರಿದೆ, ಅದೆಲ್ಲ ಇಲ್ಲ ಅಂತ ನಾನು ಒಪ್ಕೊತಾ ಇಲ್ಲ. ತಾಲೂಕು ಅಧ್ಯಕ್ಷರ ಸಮಸ್ಯೆಗೂ ಸ್ಪಂದಿಸಿದ್ದೀವಿ. ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಂಗಾರಿ ಇದು ಫಾರೂಕ್ ಪಾಷಣ್ಣವರು, ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದ ಇವರು ಯಾರು, ನಮ್ಮ ಬಂಗಾರಿ ಮಂಜಣ್ಣವರು, ಸುನೀಲ್ ಅವರು, ರಾಜೇಶ್ ಅವರು, ನಮ್ಮ ಹೆಬ್ಬಣಿ ಆನಂದ್ ರೆಡ್ಡಿ ಅವರು ಎಲ್ಲ ಪರವಾಗಿ ನಾವು ಹೋರಾಟ ಮಾಡಿದ್ದೀವಿ. ಅವ್ರು ಹೇಳ್ತಾರೆ ಪೇಪರ್ ಸ್ಟೇಟ್ಮೆಂಟ್ ಹಾಕ್ತಾರೆ, ಸುಮ್ಮನೆ ಎದ್ದೋಗ್ತಾರೆ ಅಂತೆ. ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕೋಸ್ಕರ ಪೊಲೀಸರು ಹೇಳ್ತಾರೆ, ನಾವು ದಾಖಲೆಗಳ ಸಮೇತ ನಾವು ಕಂದಾಯ ಮಂತ್ರಿಗೆ ಕಳಿಸ್ತೀವಿ, ಈ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಕೈ ಬಿಡಿ ಅಂತ ಬಿಡಬೇಕು. ಇವತ್ತು ನರಸಿಂಹ ತೀರ್ಥ ಆ ಕಡೆ ಎಲ್ಲ ಇದು ನಡೀತಾ ಇದೆ, ಕಾಮಗಾರಿ ನಡೀತಾ ಇದೆ, ಎರಡು ವರ್ಷ ಆಯಿತು. ಇವತ್ತು ಅದರಲ್ಲಿ ಬಿದ್ದು ಸತ್ತರೆ ಅದಕ್ಕೆ ಹೊಣೆ ಯಾರು? ಅದನ್ನು ಕೇಳಬಾರ್ದಾ? ಕೇಳಿದ್ರೆ ರೋಲ್ ಕಾಲ ಯಾರು ದುಡ್ಡು ಕೊಡ್ತಾರೆ? ಏನು ದುಡ್ಡು ಕೊಡೋಕೇನು ಗಿಡನ ಬಿಡಿಸ್ಕೊಂಡ್ಬರ್ತಾರ? ಇದು ಮನವಿ ಪತ್ರಕ್ಕೆ ಸೀಮಿತ ಆಗಿಲ್ಲ ರೈತ ಸಂಘ. ನಿರಂತರವಾಗಿ ನಮ್ಮ ಪರಿಶ್ರಮದಿಂದ ರೈತ ಪರ, ಕೂಲಿ ಕಾರ್ಮಿಕರ ಪರ ಮತ್ತು ದೀನದಲಿತರ ಪರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಒಂದು ಸಾವಿರ ಎಕರೆ ಹತ್ತು ಸಾವಿರ ಕೋಟಿ ಬೆಲೆ ಬಾಳುವಂತಹ ಸರ್ಕಾರಿ ಜಮೀನನ್ನು ಭೂಗಳ್ಳರಿಗೆ ಮಾಡ್ತಾ ಇದ್ದಾರೆ. ಅದನ್ನು ಪ್ರಶ್ನೆ ಮಾಡಬಾರ್ದಾ? ಒಬ್ಬ ಅಧಿಕಾರಿ ಪ್ರಾಮಾಣಿಕವಾಗಿದ್ದರೆ ಹೋರಾಟಗಾರನ ಯಾಕೆ ಬೀದಿಗೆ ಬರ್ತಾನೆ? ಮೀಡಿಯಾವರು ಯಾಕೆ ಸುದ್ದಿ ಮಾಡ್ತಾರೆ? ಹೋರಾಟಗಾರರಿಗೆ ಹೋರಾಟಗಾರರಂದನೇ ಬೆಂಕಿ ಹಚ್ಚಿ ಇವತ್ತು ಸಂಪೂರ್ಣವಾಗಿ ನಮ್ಮ ರೈತ ಸಂಘ ತುಳಿಬೇಕನ್ನೋ ಖಂಡಿತವಾಗ್ಲೂ ಯಾರಿಂದ ಸಾಧ್ಯವಿಲ್ಲ. ಇದು ಕೆ ಎಸ್ ಪುಟ್ಟಣ್ಣಯ್ಯನವರು ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಕೊಟ್ಟಿರುವಂಥ ಭಿಕ್ಷೆ ಇದು. ನಮ್ಮ ಬಾರ್ಕೋಲ್ ಚಳುವಳಿ ಏನಿದೆ ಅಂತ ಹೇಳಿರ್ತಾರೆ, ನಾವು ಇನ್ನೊಬ್ಬರಿಂದ ನಾವು ಮಾತು ಕಲಿಬೇಕಾದ ಪರಿಸ್ಥಿತಿ ನಮಗಿಲ್ಲ.
ಯಾಕೋ ಗೊತ್ತಿಲ್ಲ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ರೈತ ಸಂಘದ ಹಸಿರು ಟುವಾಲ್ ನೋಡಿದ್ರೆ ಭಯ ಬೀಳ್ತಾರೆ. ಸಂಘಟನೆಗಳು ಅಷ್ಟೇ, ರಾಜಕೀಯದವರು ಅಷ್ಟೇ, ಯಾಕಂತೂ ಗೊತ್ತಿಲ್ಲ. ನಾವೇನು ಅವ್ರೇನು ಕ್ವಶನ್ ಮಾಡಿಲ್ಲ, ನಾನು ಅವ್ರ ಆಸ್ತಿ ಕೇಳಿಲ್ಲ. ನಮ್ಮ ಬಂಗಾರಿ ಮಂಜಣ್ಣವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಸರ್ವೆ ನಂಬರ್ ಇಪ್ಪತ್ನಾಲ್ಕರಲ್ಲಿ, ಯಾಕೆ ಅದು ಕೊಟ್ಟಿದ್ದನ್ನು ಸರ್ವೆ ಮಾಡಿಸ್ಬಾರ್ದಾ? ಕಿರುಮಿಟ್ಟಿ ಸರ್ವೆ ಆಗಿದೆ, ತೆರವುಗೊಳಿಸಬಾರ್ದಾ? ನೋಡಿ ಸ್ವಾಮಿ, ನಾವು ಕೇಳ್ತಾ ಇದ್ದೀವಿ ಇಷ್ಟೇ. ನೀವು ನಾವು ರೋಲ್ ಕಾಲು, ನಾವು ಬ್ಲ್ಯಾಕ್ ಮೈಲರ್ ಅಂತ ಹೇಳ್ತಾ ಇದ್ದೀರಲ್ಲ, ಅವನು ಯಾವನು ಹೇಳಿದ್ನೋ ಅಧಿಕಾರಿನ ಮುಖಾಮುಖಿ ಚರ್ಚೆಗೆ ನಾನು ರೆಡಿ ಇದ್ದೀನಿ, ಅಧಿಕಾರಿನ ಕರ್ಸ್ಕೊಂಬನ್ನಿ. ಆದರೆ ನೀವು ಹೋರಾಟ ಮಾಡಿದರೆ ಪ್ರಾಮಾಣಿಕತೆ, ನಾವು ಹೋರಾಟ ಮಾಡಿದ್ರೆ ರೋಲ್ ಕಾಲ. ಇದು ಯಾವ ನ್ಯಾಯ? ಸಂವಿಧಾನದಲ್ಲಿ ಏನಿದೆ? ನೀವು ಜೀವಂತವಾಗಿದ್ದೀರಾ, ಮುಳಬಾಗ್ಲು ಯಾರಿಗೂ ಮಾರಾಟಕ್ಕಿಲ್ಲ, ನಾನು ಮುಳಬಾಗ್ಲು ಯಾರಿಗೂ ಮಾರಾಟಕ್ಕಿಲ್ಲ, ಕೋಲಾರ ಜಿಲ್ಲೆ ಮಾರಾಟಕ್ಕಿಲ್ಲ. ನಾನು ನನ್ನ ರಾಜ್ಯದಲ್ಲಿ ಮಾಡ್ಬೇಕಂತ ನನಗೇನಿದೆ ರೂಲ್ಸ್ ಇಲ್ಲ. ನಾನು ಹುಟ್ಟಿರೋದು ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ಸಾಯ್ತೀನಿ. ನಾನು ಬೆಂಗಳೂರಲ್ಲಿ ಹೋಗ್ಬಿಟ್ಟು ಏನೋ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ಕೈ ಕಟ್ಕೊಳ್ಳೋಕೆ ನನಗೆ ಅವಶ್ಯಕತೆ ಇಲ್ಲ. ನನಗೆ ಬೇಕಾಗಿರೋದು ಏನು ಗೊತ್ತಾ? ಕೋಲಾರ ಜಿಲ್ಲೆ ಜನತೆ ಜ್ವಲಂತ ಸಮಸ್ಯೆಗಳು ಬೇಕು. ಅದರಲ್ಲೂ ನಗರ ಮಾಡ್ತಾ ಇಲ್ಲ ನಾನು, ನಾನು ಮಾಡ್ತಾ ಇರೋದು ಗಡಿಭಾಗಗಳಲ್ಲಿ. ಯಾಕೆ ಗಡಿಭಾಗಗಳಲ್ಲಿ? ನಗರಗಳಲ್ಲಿ ನೂರಾರು ಜನ, ಸಾವಿರಾರು ಜನ ಲೀಡರ್ಗಳು ಸಿಗ್ತಾರೆ. ಆದರೆ ಗಡಿಭಾಗದ ರೈತರಿಗೆ ಸಮಸ್ಯೆ ಆದಾಗ ಯಾರು ಸಿಗ್ತಾರೆ? ಇವತ್ತು ಕಾಮಸಮುದ್ರಕ್ಕೆ ಹೋದ್ರೆ ಆನೆಗಳ ದಾಳಿ, ಇವತ್ತು ಪೆನ್ಸಿಲಿಂಗ್ ಆಗಿದೆ ಅಂದರೆ ಅದು ರೈತ ಸಂಘ ನಾವು ಹೋರಾಟ ಮಾಡಿದ ಪ್ರತಿಫಲ ಅದು. ಇವತ್ತು ಟಿ ಕುರುಬಲ ಅರವತ್ತೈದು ಎಕರೆ ಒತ್ತು ಏನೋ ಗೋಮಾಳ ಬೀಳಿಸಿದ, ಅದು ರೈತ ಸಂಘದ ಪ್ರತಿಫಲ. ಯಾಕೆ ಅದಕ್ಕೆ ಅದೇ ತಹಸೀಲ್ದಾರ್ಗಳು ಮತ್ತೆ ಸಾಗುವಳಿ ಕೊಡಕ್ಕೆ ಹೋಗಿಲ್ವಾ? ಯಾಕೆ ಹೋಗ್ತೀರಾ? ಇವತ್ತು ಹದಿಮೂರು ಕೋಟಿ ಕೊಡಿಸಿದ್ದೀವಿ, ಇನ್ನೂ ಎರಡು ಕೋಟಿ ಕೊಡಿಸ್ಬೇಕು. ಈ ಥರ ನೂರೊಂದು ಸಮಸ್ಯೆ ಇದೆ. ಬರೀ ನಾವು ಈ ಲೆಟ್ರೇಟ್ ಕೊಟ್ಟು ಮನವಿ ಕೊಟ್ಟಿದ್ದಾಗಲ್ಲ, ನಾವು ನಮ್ಮ ಜನ್ಮ ಕೊಟ್ಟ ತಾಯಿ ತಂದೆಗೆ ನಾವು ಗೌರವ ಕೊಡ್ತೀವಿ. ಅದೇ ರೀತಿ ನಾವು ಏನು ನಮಗೆ ಶಿಕ್ಷಣ ಕೊಟ್ಟ ಗುರುಗಳು ಕೊಡ್ತೀವಿ. ಆದರೆ ನಮ್ಮ ಹೋರಾಟಕ್ಕೆ ಬೆನ್ನೆಲುಬಾಗಿರುವ ನಮ್ಮೆಲ್ಲ ಕಾರ್ಯಕರ್ತರಿಗೆ ಬೇಕಾದ್ರೆ ನಮಸ್ಕಾರ ಮಾಡ್ತೀರಿ. ಅದನ್ನು ಬಿಟ್ಟು ಬೇರೆಯವರು ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿ ಬ್ಲ್ಯಾಕ್ ಮೈಲು ಅದು ಇದು ಅಂತೇಳಂತ ಅಧಿಕಾರಿಗಳು ಯಾರಿದ್ದಾರೋ ಅವ್ರನ್ನ ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬಾ ಅಂತೇಳಿ. ಇಲ್ಲವಾದರೆ ಈ ನಮ್ಮ ಬಯಲುಸೀಮೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ, ಅದು ನಮ್ಮದು ಓನೇ ಸಂಘಟನೆ ಇದೆ, ನಾವು ಯಾರನ್ನು ಬೇರೆ ಇದನ್ನು ಮಾಡ್ಕೊಂಡಿಲ್ಲ. ಈ ಸಂಘಟನೆಯಿಂದ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಡಲು ನಮ್ಮ ಪ್ರಾಣವನ್ನು ಬೇಕಾದ್ರೆ ಪಣ ಇಟ್ಟಿರ್ತೇವೆ ಹೊರತಂದ್ರೆ ಈ ರೀತಿ ಅಪಪ್ರಚಾರಗಳಿಗೆ ದಯವಿಟ್ಟು ನಾವು ಕಿವಿಗೊಡಲ್ಲ, ಅಲ್ಲ, ಖಂಡಿತವಾಗ್ಲೂ ಮಾಡಲ್ಲ. ಅದರ ಜೊತೆಗೆ ನಮ್ಮ ಮೆಕ್ಯಾನಿಕ್ ಶ್ರೀನಣ್ಣವರು ಒಂದು ಮಾತು ಹೇಳಿದ್ದಾರೆ, ಏನು ಇದು ತಾಲೂಕು ಆಫೀಸ್ಗೆ ನಾನು ಸುಣ್ಣ ಬಣ್ಣ ಹೊಡಿಸಿದ್ದೇನಂತೆ ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡು. ಅದನ್ನು ಪ್ರೂವ್ ಮಾಡಲಿ, ಅವ್ರ ಕಾಲು ಚಪ್ಪಲಿಯಲ್ಲೇ ನಾನು ಹೊಡ್ಸ್ಕೊತೀನಿ, ಅದನ್ನು ಪ್ರೂವ್ ಮಾಡಲಿ, ಇಪ್ಪತ್ತೈದು ಲಕ್ಷ ಕೊಟ್ಟರು ಅದನ್ನು. ಅಲ್ಲ, ಈ ರೀತಿ ಕೆಲವು ಅಧಿಕಾರಿಗಳು ನನ್ನ ಪರವಾಗಿದ್ದಾರಂತೆ. ನಾನು ಯಾವ ಅಧಿಕಾರಿಯನ್ನು ಇದು ಮಾಡಿಲ್ಲ, ಯಾವ ಅಧಿಕಾರಿ ಹತ್ರ ಹೋಗಿ ಇದು ಮಾಡಿಲ್ಲ. ಮನವಿ ಕೊಡೋದು, ಲೆಟರ್ ಕೊಡೋದು ನಮ್ಮ ಕರ್ತವ್ಯ ಸಂವಿಧಾನದ ಅಡಿಯಲ್ಲಿ. ಅದನ್ನು ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ನೀವು ಮುಳುಬಾಗ್ಲಿಗೆ ಬಂದ್ಬಿಡ್ಲಿ, ನಿನ್ನ ವಿರುದ್ಧ ಹೋರಾಟ ಮಾಡ್ತೀನಿ, ಇದೇ ಮುಳುಬಾಗ್ಲಲ್ಲಿ ಇರ್ತೀನಿ, ನೀವು ನಮ್ಮನ್ನು ಹೋರಾಟ ಮಾಡ್ತೀರಾ, ಕತ್ತೆರ್ತೀರಾ, ಬನ್ನಿ ನೋಡೋಣ ನೀವು ನಾವು. ಆದರೆ ನಾವು ಹೇಳ್ತಾ ಇರೋದು ಇದು ಚಾಲೆಂಜ್ ಅಲ್ಲ. ನೀವೇನು ಸವಾಲು ಹಾಕಿದ್ರೋ ಆ ಸವಾಲಿಗೆ ಪ್ರತ್ಯುತ್ತರವಾಗಿ ನಾನು ಹೇಳ್ತಾ ಇದ್ದೀನಿ, ನಿಮಗೆ ದೂರು ಕೊಟ್ಟಿರುವ ಅಧಿಕಾರಿಗಳನ್ನು ಕರೆದೊಂಬನ್ನಿ, ಸೌಂದರ್ಯ ಸರ್ಕಲಲ್ಲಿ ನಾರಾಯಣಗೌಡರು ಈ ಥರ ಮಾಡಿದ್ದಾರೆ ಅಂತೇಳಿ ಅವರ ಅಂಕಿ ಅಂಶಗಳ ಪ್ರಕಾರ ದಾಖಲೆ ಕೊಟ್ಟರೆ ಏನು ಸರ್ ನೀವೇನು ಹೇಳಿದ್ರು ಅದಕ್ಕೆ ನಾನು ತಲೆ ಬಾಗಿಸ್ತೀನಿ ಅಂತೇಳಿ ಹೇಳ್ತಾ ನನ್ನ ಪತ್ರಿಕಾ ಹೇಳಿಕೆಯನ್ನು ಮುಗಿಸ್ತಾ ಇದ್ದೀನಿ.
ಆಮೇಲೆ ಇನ್ನೊಂದು.